ದಾನಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನ ರಕ್ತದಾನ. ಇಂದು ಜಿಲ್ಲೆಯಲ್ಲಿ ರಕ್ತದಾನದ ಕೊರತೆಯಿಂದ ಸಾಕಷ್ಟು ಜನ ತೊಂದರೆಗೆ ಒಳಗಾಗ್ತಿದ್ದಾರೆ ಹಾಗೂ ಪ್ರಾಣವನ್ನ ಸಹ ಕಳೆದುಕೊಳ್ತಿದ್ದಾರೆ. ಸಕಾಲದಲ್ಲಿ ಅಗತ್ಯವಾದ ರಕ್ತ ಸಿಗದೆ ಸಾರ್ವಜನಿಕರು ಪರದಾಡ್ತಿದ್ದಾರೆ. ಆದ್ರಿಂದ ಪ್ರತಿಯೊಬ್ಬರೂ ರಕ್ತದಾನ ಮಾಡೋದರ ಮುಖಾಂತರ ಸದೃಢವಾದ ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡೋಣ ಎಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ದಿನೇಶ್ ಅವರು ಹೇಳಿದರು. ಇಂದು ರಾಷ್ಟ್ರೀಯ ರಕ್ತದಾನ ದಿನಾಚರಣೆಯ ಅಂಗವಾಗಿ ರೆಡ್ ಕ್ರಾಸ್ ಸಂಜೀವಿನಿ ಬ್ಲಡ್ ಬ್ಯಾಂಕ್ನಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಸಂಜೀವಿನಿ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ವಿವಿಧ ಸಂಘಟನೆಗಳಿಂದ ಆಯೋಜಿಸಲಾಗಿದ್ದ ಬೃಹತ್ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇತ್ತೀಚಿನ ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ರಕ್ತದಾನದಿಂದ 80% ಹೃದಯಾಘಾತ ಕಡಿಮೆ ಆಗ್ತದೆ ಹಾಗೂ ನಮಗೆ ದೇಹದಲ್ಲಿ ಗೊತ್ತಿಲ್ಲದೆ ಇರುವಂತಹ ಕಾಯಿಲೆಗಳು ಸಹ ಪತ್ತೆ ಆಗ್ತವೆ. ಈ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ರಕ್ತದಾನ ಮಾಡೋದರ ಮುಖಾಂತರ ರಕ್ತದ ಕೊರತೆಯನ್ನ ನೀಗಿಸೋಣ ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷ ಜಿ ವಿಜಯ್ ಕುಮಾರ್ ಮಾತನಾಡುತ್ತಾ, ರಕ್ತದಾನಿಗಳು ಸಮಾಜದಲ್ಲಿ ನಿಜವಾದ ಹೀರೋಗಳು. ರಕ್ತವನ್ನ ಕೃತಕವಾಗಿ ಉತ್ಪಾದನೆ ಮಾಡೋದಕ್ಕೆ ಆಗುವುದಿಲ್ಲ. ದಾನಿಗಳಿಂದ ಮಾತ್ರ ಸಂಗ್ರಹಿಸಿದ ರಕ್ತವನ್ನ ಉಪಯೋಗಿಸಬಹುದು. ಈ ನಿಟ್ಟಿನಲ್ಲಿ ಯುವಕರು ಹಾಗೂ ಯುವತಿಯರು ಹಾಗೂ ರಕ್ತದಾನ ಮಾಡುವ ಹದರಾದವರು, ರಕ್ತದಾನ ಮಾಡುವಕ್ಕೆ ಯಾರು ಅರ್ಹರಾಗಿರ್ತಾರೆ ಅಂತವರು ರಕ್ತದಾನ ಮಾಡಬೇಕು, ಸಮಾಜದಲ್ಲಿ ನಿಜವಾದ ದಾನಿಗಳಾಗಬೇಕು ಎಂದು ಕರೆ ನೀಡಿದರು. ಇನ್ನು ರಕ್ತದಾನ ಶಿಬಿರದಲ್ಲಿ 118 ಬಾರಿ ರಕ್ತದಾನ ಮಾಡಿದ ಧರಣೇಂದ್ರ ದಿನಕರ್ ಅವರು ರಕ್ತದಾನದ ಮಹತ್ವವನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಚೇಂಬರ್ ಆಫ್ ಕಾಮರ್ಸ್ನ ಖಜಾಂಚಿ ಆರ್ ಮೋಹನ್ ಕಟೀಲ್, ಅಶೋಕ್ ಪೈ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ವಿಕ್ರಮ್ ಹಾಗೂ ರೆಡ್ ಕ್ರಾಸ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದಾನಿಗಳಿಂದ ರಕ್ತದಾನ ನಡೆದು ದಾನಿಗಳಿಗೆ ಪ್ರಮಾಣ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.
ಇದು ಅಂತಾರಾಷ್ಟ್ರೀಯ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ರಕ್ತದಾನ ಅತಿ ಮುಖ್ಯ ಅಂತ ಒಂದು ಸಂದೇಶ ಸಾರಲು ಅಕ್ಟೋಬರ್ 1 ಅಂತಾರಾಷ್ಟ್ರೀಯ ರಕ್ತದಾನ ದಿನಾಚರಣೆ ಅಂತ ಇಂಟರ್ನ್ಯಾಷನಲ್ ರೆಡ್ ಕ್ರಾಸ್ ವತಿಯಿಂದ ನಾವು ಫಿಕ್ಸ್ ಮಾಡಿರ್ತಾರೆ. ಆ ಅಂಗವಾಗಿ ರಕ್ತದಾನ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಯೂತ್ಸಲ್ಲಿ ಹಾಗೂ ಜನರಲ್ ಪಬ್ಲಿಕಲ್ಲಿ ಅವೇರ್ನೆಸ್ ನೀಡಿ. ಯಾಕೆ ಅಂದರೆ ರಕ್ತ ಎಲ್ಲೂ ಮಾರ್ಕೆಟಲ್ಲಿ ಸಿಗುವಂಥ ವಸ್ತು ಅಲ್ಲ. ಒಬ್ಬರು ದಾನ ಮಾಡಿದ್ರೇ ಅದು ಇನ್ನೊಂದು ಜೀವ ಉಳ್ಸೋಕ್ಕಾಗತ್ತೆ. ಒಬ್ಬರು ಒಂದು ರಕ್ತದಾನದ 4 ಜನಕ್ಕೆ ಅದನ್ನು ನಾವು ಬೆನಿಫಿಷರಿಯಾಗಿ ಕೊಡ್ಬೋದು. ಸೊ ಹಾಗಾಗಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಯಾಕೆ ಅಂತಂದರೆ ನಾವು ರಕ್ತ ಆಕ್ಸಿಡೆಂಟ್ ಆದಾಗಿರ್ಬೋದು, ಹೆರಿಗೆ ಸಮಯದಲ್ಲಿರ್ಬೋದು, ಅನೇಕ ಕ್ಯಾನ್ಸರ್ ಟ್ರೀಟ್ಮೆಂಟ್, ಕ್ಯಾನ್ಸರ್ ಥೆರಪಿಯಲ್ಲಿರ್ಬೋದು, ಹಾಗೆ ಅನೇಕ ಕಾಂಜಿನೆಂಟಲ್ ಡಿಸೀಸ್ ಇರುವಂಥ ಕೆಲವು ಸಮಯದಲ್ಲಿ ನಮಗೆ ರಕ್ತದ ಅವಶ್ಯಕತೆ ತುಂಬ ಇರ್ತದೆ. ಸೊ ಆದ್ದರಿಂದ ಈ ಬಂದಿದ್ದಾರೆ, ಹಾಗೆಯಾಗಿದ್ದಾರೆ ಅವರು ನಮ್ಮ ಜೊತೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ನಿಟ್ಟಿನಲ್ಲಿ.
ಹಾಗಾಗಿ ರಕ್ತದಾನವನ್ನು ನಿರಂತರವಾಗಿ ಯಾರು
ಕೈಗೂಡಿಸಿ ಎಂದು ಕರೆ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಇವತ್ತು ಭಾರತೀಯ ರೆಡ್ ಕ್ರಾಸ್ ರಾಷ್ಟ್ರೀಯ ರಕ್ತದಾನ ಶಿಬಿರದಲ್ಲಿ ಇವತ್ತು ಬಹಳ ಒಂದು ಪವಿತ್ರವಾದ ಕೆಲಸನ ಎಲ್ಲರೂ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಯವರು ಮಾಡ್ತಿದ್ದಾರೆ. ರಕ್ತದಾನ ಮಾಡೋದ್ರಿಂದ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಇತ್ತೀಚಿನ ವಿಶ್ವ ಆರೋಗ್ಯ ಸಂಸ್ಥೆ ವರದಿ ಪ್ರಕಾರ ರಕ್ತದಾನದಿಂದ 80% ಹೃದಯಾಘಾತ ಕಡಿಮೆ ಆಗುತ್ತೆ. ಹಾಗಾಗಿ ರಕ್ತದಾನವನ್ನು ನಿರಂತರವಾಗಿ ಯಾರು ಮಾಡ್ತಾರೆ, ಅವರ ದೇಹದಲ್ಲಿ ಯಾವ್ದಾದ್ರು ಗುಪ್ತವಾದ ಕಾಯಿಲೆಗಳಿದ್ದರೆ ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ರಕ್ತ ಇವತ್ತು ಸಾಕಷ್ಟು 40% ಬೇಡಿಕೆಗಿಂತ ಕಡಿಮೆ ರಕ್ತದಾನ ಇದೆ. ಸಾಕಷ್ಟು ಜನ ಪ್ರಾಣ ಬಿಡ್ತಿದ್ದಾರೆ. ಹಾಗಾಗಿ ಇದೊಂದು ಪವಿತ್ರವಾದ ದಾನ. ಸಮಾಜದಲ್ಲಿ ನಿಜವಾದ ಹೀರೋಗಳು ಅಂದರೆ ರಕ್ತದಾನಿಗಳು. ಹಾಗಾಗಿ ನಾವು, ನೀವು ಎಲ್ಲರೂ ಯುವಕರು, ನೀವಾಗಿ ಬ್ಲಡ್ ಕೊಡ್ತೇವೆ ಅಂದರೆ ನಾವು ತಗೊಳೋದಿಲ್ಲ. ನಿಮ್ಮ ಹಿಮೋಗ್ಲೋಬಿನ್ನು, ನಿಮ್ಮ BP, ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಗಮನಿಸಿ ಅದನ್ನು ರಕ್ತದಾನವನ್ನು ನಾವು ತಗೊತೀವಿ. ಹಾಗಾಗಿ ಎಲ್ಲರೂ ರಕ್ತದಾನ ಮಾಡೋದರ ನಿಧಾನ ನಿಧಾನ.
ಹಾಂ, ತಗೋ.